ಹಾಯ್, ಹೇಗಿದ್ದೀರಾ? ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲ ಚೆನ್ನಾಗಿದ್ದೀವಿ. Welcome ಅಮ್ಮನ ಜೊತೆ ಬಾಲು. ಬನ್ನಿ, ಇವತ್ತಿನ ರೆಸಿಪಿ ಪನ್ನೀರ್ ಬಟರ್ ಮಸಾಲ. ಬನ್ನಿ ನೋಡ್ಕೊಂಬರೋಣ. ಬನ್ನಿ, ಹಾಕಿಟ್ಟಿದ್ದೀನಿ, ಎಣ್ಣೆ ಹಾಕೋಣ. ಎಣ್ಣೆ ಕಾದ್ಮೇಲೆ ಚಕ್ಕೆ ಲವಂಗ ಹಾಕ್ತೀನಿ, ಆಮೇಲೆ ಈರುಳ್ಳಿ ಹಾಕ್ತೀನಿ. ಟೊಮೊಟೊ, ಈರುಳ್ಳಿ ಮತ್ತು ಗೋಡಂಬಿ ಮೂರನ್ನೂ ರುಬ್ಬಿಟ್ಕೊಂಡಿದ್ದೆ, ಇವಾಗ ಹಾಕಿದ್ದೀನಿ. ಹಾಕೋಣ ಅಚ್ಕಾರದ ಪುಡಿ, ಮೆಣಸಿನ ಪುಡಿ, ಗರಂ ಮಸಾಲ, ಹಾಕಿ ಚೆನ್ನಾಗಿ ಕಲಿಸ್ಬಿಡೋಣ. ಚೆನ್ನಾಗಿ ಗ್ರೇವಿ ಬರೋ ತನಕ ಸಣ್ಣ ಉರಿಲಿ ಮಡಗಿ ಅದನ್ನು ಕಲಸೋಣ. ಇದು ಕುದಿಯೋಷ್ಟರಲ್ಲಿ ಪನ್ನೀರ್ ಕಟ್ ಮಾಡ್ಕೊಳ್ಳೋಣ. ಗ್ರೇವಿ ರೆಡಿಯಾಗಿದೆ, ಪನ್ನೀರ್ ಹಾಕೋಣ ಬನ್ನಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು. ಇಡ್ಲಿ ಎಲ್ಲ, ಪರೋಟ ಎಲ್ಲದಕ್ಕೂ ಚೆನ್ನಾಗಿದೆ. ನೀವು ಟೇಸ್ಟ್. ಗ್ರೇವಿ ರೆಡಿ ಆಗಲಿ ಅಪ್ಪ ಅಷ್ಟೊತ್ತಿಗೆ. ಏನಿಲ್ಲಪ್ಪ, ನಮ್ಮಪ್ಪ ಎಲ್ಲ 4 ಗಂಟೆ ರಾತ್ರಿಗೆ ಎದ್ದು ಬೀಸಗಳನ್ನು ನಮಸ್ಕಾರ ಮಾಡಿಕೊಂಡು ಒಂದು 5 kg ರಾಗಿ ಹಿಟ್ಟು ತೆಗೆದು, ರಾಗಿ ತೆಗೆದು ಅದನ್ನು ಬೀಸಿ ಮುದ್ದೆ ಮಾಡಿಕೊಡೋದು, ಅದು ಬೇರೆ ರುಚಿಯಪ್ಪ. ಉಪ್ಪು ತಕ್ಕನಾಗಿ ಉಪ್ಪು ಮತ್ತು ಅಚ್ಕಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಕ್ಕಳು ಕೊಡೋಣ ಬನ್ನಿ.
ಚಿಕನು ಗ್ರೇವಿ ಚಪಾತಿ ರೆಡಿ ಇದೆ. ಟೇಸ್ಟ್ ಮಾಡೋಣ ಬನ್ನಿ. ಚೆನ್ನಾಗದಪ್ಪ, ನೀವು ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.